ಪತ್ರಕರ್ತರಿಗೆ ನಮಸ್ಕಾರ. ಎಲ್ಲ ಪತ್ರಿಕಾ ಮತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಾಳೆ ರವಿವಾರ ಬೆಳಗ್ಗೆ 9 ಗಂಟೆಗೆ ಆರಂಭವಾಗಿರ್ತಕ್ಕಂಥ ಈ ಚುನಾವಣೆ ಪ್ರಕ್ರಿಯೆ, ಆ ಪ್ರಕ್ರಿಯೆಯಲ್ಲಿ ನಾನು ಬಾಬುರಾವ್ ಸರ್ ಯಡ್ರಾಮಿ ಸರ್ ಪೆನಲ್ನಲ್ಲಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 3 ಆಗಿರುತ್ತದೆ. ತಾವೆಲ್ಲರೂ ನಮ್ಮ ಪೆನಲ್ ಜೊತೆಗೆ ನಮ್ಮನ್ನು ಕೂಡ ಬೆಂಬಲಿಸ್ತೀರಿ ಅಂತಕ್ಕಂಥ ಅಭಿಮಾನಪೂರ್ವಕವಾದ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಆತ್ಮೀಯರೇ, ಮತದಾನದಲ್ಲಿ ಒಂಚೂರು ಗೊಂದಲ ಆಗ್ಬೋದು. ಒಂದು ಮತವನ್ನು ಹಾಕಬೇಕು. ಅದರಲ್ಲಿ ವಿಶೇಷವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಹಾಗೂ ಪ್ರಧಾನ ಕಾರ್ಯದರ್ಶಿ ಒಂದು, ಮತ್ತು ರಾಜ್ಯ ಸಮಿತಿಗೆ ಒಂದು, ಮತ್ತು ಖಜಾಂಚಿಗೆ ಒಂದು, ಈ ರೀತಿ ಮತದಾನ ನಡೀತದೆ. ಅದರಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಮತದಾನವನ್ನು ಮಾಡಬೇಕು. ಹಾಗೆ ಕಾರ್ಯದರ್ಶಿ ಸ್ಥಾನಕ್ಕೆ ಮೂರು ಮತದಾನವನ್ನು ಮಾಡಬೇಕು. ಈ ರೀತಿ ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ 15 ಓಟ್ಗಳನ್ನು ಹಾಕಬೇಕು. ನಮ್ಮ ಪೆನಲ್ನಲ್ಲಿ 13 ಜನ ಇದ್ದಾರೆ. ಅದರಲ್ಲಿ ತಾವು 16 ಜನರಿಗೆ ಹಾಕಬಾರ್ದು. 15 ಜನ ಒಳಗಡೆ ಮತದಾನ ಮಾಡಿದರೆ ಅದು ಇದು ಆಗ್ತದೆ, ಇಲ್ಲಾಂದರೆ ಲ್ಯಾಪ್ಸ್ ಆಗ್ತದೆ. ದಯಮಾಡಿ ಇದನ್ನು ತಾವೆಲ್ಲರೂ ಗಮನದಲ್ಲಿ ಇಟ್ಕೊಂಡು ಅಧ್ಯಕ್ಷ ಒಂದು, ಖಜಾಂಚಿ ಒಂದು, ರಾಜ್ಯ ಸಮಿತಿ ಒಂದು, ಪ್ರಧಾನ ಕಾರ್ಯದರ್ಶಿ ಒಂದು, ಉಪಾಧ್ಯಕ್ಷ ಮೂರು, ಮತ್ತು ಕಾರ್ಯದರ್ಶಿ ಮೂರು ಸ್ಥಾನ, ಹಾಗೆ ಕಾರ್ಯಕಾರಿ ಸಮಿತಿ 15, ಹೀಗೆ ಮತದಾನ ಮಾಡಿದಲ್ಲಿ ಯಾವುದೇ ಗೊಂದಲ ಇರುವುದಿಲ್ಲ. ಯಾಕಂದರೆ ಯಾರೂ ಗೊಂದಲ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದನ್ನು ತಾವು ಗಮನ ಹರಿಸಿ, ಏಳು ಬ್ಯಾಲೆಟ್ ಪೇಪರ್ಗಳನ್ನ ತಮಗೆ ಕೊಡ್ತಾರೆ. ಅದೇ ರೀತಿಯಾಗಿ ತಾವು ಮತದಾನವನ್ನು ಮಾಡಿ ನಮಗೆಲ್ಲರಿಗೂ ಬಾಬುರಾವ್ ಯಡ್ರಾಮಿ ಸರ್ ಪೆನಲ್ಗೆ ಪ್ರಚಂಡ ಬಹುಮತದಿಂದ ಆರಿಸಿ ತರ್ತೀರಿ, ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ ಎಂಬ ನಂಬಿಕೆಯೊಂದಿಗೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾಳೆ ನಡೀತಕ್ಕಂಥ ಮತದಾನದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ. ನಾನು ರಾಜ್ಕುಮಾರ್ ಉದ್ನೂರ್, ಬಾಬುರಾವ್ ಸರ್ ಯಡ್ರಾಮಿ ಪೆನಲ್ನ ರಾಜ್ಯ ಸಮಿತಿ ಸ್ಥಾನದ ಅಭ್ಯರ್ಥಿ. ನನ್ನ ಕ್ರಮ ಸಂಖ್ಯೆ 3 ಆಗಿರುತ್ತದೆ. ದಯಮಾಡಿ ತಮ್ಮ ಸಹಕಾರ, ಆಶೀರ್ವಾದ, ಶ್ರೀರಕ್ಷೆ ಹಾಗೆ ಇರಲಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.